ಇದೇ ಮೊದಲ ಬಾರಿಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೇಲೆಲ್ಲ ಹೊಳಪು, ಒಳಗೆಲ್ಲ ಹುಳುಕು, ಬಾಳಲ್ಲಿ ಬರುವುದು ಬರೀ ಗೋಳು, ಹೊಟ್ಟೆಗೆ ಹಿಟ್ಟಿಲ್ಲ ಅಂದರೂ ಜುಟ್ಟಿಗೆ ಮಲ್ಲಿಗೆ ಅಂತ ಜನ ಏನೆಲ್ಲ ಎಷ್ಟೆಲ್ಲ ತಪ್ಪು ಮಾಡಿ ಮಾಡಿ ಸಂಕಟನೇ ಪಡ್ತಾರೆ. ಹೀಗೆ ಇದೇ ಥರ ಸ್ನಾನ ಮಾಡುವಾಗ ತಪ್ಪುಗಳನ್ನು ಮಾಡಬಾರ್ದು. ಹಾಗಾದರೆ ಮಾಡಬಾರ್ದ ಆ ತಪ್ಪುಗಳು ಯಾವುವು ನೋಡೋಣ ಬನ್ನಿ. ಸ್ನಾನ ಮಾಡಲಿಕ್ಕೆ ತನ್ನದೇ ಆದಂಥ ಕೆಲವೊಂದು ಸಿದ್ಧಾಂತಗಳಿವೆ. ಸ್ನಾನ ಮಾಡುವಾಗ ಈ ತಪ್ಪುಗಳನ್ನು ಎಂದಿಗೂ ಮಾಡಲೇಬಾರ್ದು. ಮೈಯಾಗಿನ ಹೊಲಸನ್ನು ಒಂದೇ ಸಲ ತೊಳಿಬೇಕಂತ ಮೇಲೆ ಮೇಲೆ ಸಾಬೂನು ಹಚ್ಚೋದ್ರಿಂದ ಏನು ಪ್ರಯೋಜನ ಇಲ್ಲ. ಹೆಂಗೆ ಮಾಡೋದ್ರಿಂದ ಚರ್ಮದಾಗಿರೋ ಎಣ್ಣೆ ಅಂಶ ಕಡಿಮೆ ಆಗುತ್ತೆ ಅಷ್ಟೇ. ಹೆಚ್ಚು ಹೊತ್ತು ಸ್ನಾನ ಮಾಡೋದ್ರಿಂದ ಮೈಯಾಗಿನ ಹೊಲಸೇನು ಹೋಗಲ್ಲ, ಅದ್ರ ಬದಲು ಚರ್ಮದಾಗಿರೋ ಎಣ್ಣೆ ಅಂಶ ಕಮ್ಮಿ ಆಗಿ ಚರ್ಮ ಒಣಗಿ ಹೋಗುತ್ತೆ ಆಟೆ. ಅದಕ್ಕಾಗಿಯೇ ಸ್ನಾನ ಮಾಡೋಕೆ ಇಂತಿಷ್ಟು ಅಥವಾ ಇಷ್ಟು ಅಂತ ಟೈಮ್ ಇಟ್ಕೋಬೇಕು. ತಲೆಗೆ ಶ್ಯಾಂಪು ಅಂತಾನೋ ಅಥವಾ ಸಾಬೂನು ಅಂತಾನೋ ಹಚ್ಚಿದಾಗ ಬಹಳ ಕ್ಲೀನಾಗಿ ತಲೆನ ತೊಳಿಬೇಕು, ಇಲ್ಲಾಂದರೆ ತಲೆಗೆ ಒಟ್ಟು ಬೀಳುತ್ತೆ. ಬಿಸಿ ನೀರಿನಿಂದ ಸ್ನಾನ ಮಾಡಿದರೆ ಕೂದಲಿಗೆ ಹಾಗೂ ಚರ್ಮದ ಮೇಲೆ ಅಡ್ಡ ಪರಿಣಾಮಗಳು ಆಗೋ ಸಾಧ್ಯತೆ ಹೆಚ್ಚು. ತಲೆ ಸ್ನಾನದ ನಂತರ ಕೂದಲನ್ನು ಬೇಗನೆ ಒಣಗಿಸಬೇಕು, ಇಲ್ಲಾಂದರೆ ಕೂದಲು ಉದುರುವ ಅಪಾಯ ಹೆಚ್ಚು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.